ಶಿಕ್ಷಣದ ಬೆಳಕು, ಗ್ರಾಮೀಣ ಪ್ರಗತಿಯ ದೀಪ ಶ್ರೀಶೈಲ್ ವಾದಿಯವರು. ಶಿಕ್ಷಣವೇ ಬೆಳಕು, ಸೇವೆಯೇ ಶಕ್ತಿ, ಶ್ರದ್ಧೆಯೇ ಶ್ರೇಷ್ಠತೆ, ಈ ತತ್ವವನ್ನ ಜೀವಂತವಾಗಿ ಮಾಡಿರುವ ಹೆಸರು ಬಸವಶ್ರೀ ಗ್ರಾಮೀಣ ಅಭಿವೃದ್ಧಿ ಹಾಗೂ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಶೈಲ್ ವಾದಿಯವರು. ತಮ್ಮ ದೃಷ್ಟಿ, ದಿಟ್ಟ ನಿರ್ಧಾರ ಮತ್ತು ಸಾಮಾಜಿಕ ಬದ್ಧತೆಯಿಂದಾಗಿ ಅವರು ಸ್ಥಾಪಿಸಿರುವ BGS Institute of Paramedical College, BGS Institute of Nursing College ಹಾಗೂ ಗಂಗೋತ್ರಿ ಆಂಗ್ಲ ಮಾಧ್ಯಮ ಶಾಲೆ ಕುಷ್ಟಗಿ ಇಂದಿನ ದಿನದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಬಾಳಿನ ಬೆಳಕು ಆಗಿವೆ. ಶ್ರೀಶೈಲ್ ವಾದಿಯವರ ಶೈಕ್ಷಣಿಕ ಚಿಂತನೆಗಳು ಮತ್ತು ಸಮಾಜಮುಖಿ ಕಾರ್ಯಚಟುವಟಿಕೆಗಳು ಗ್ರಾಮೀಣ ಭಾಗದ ಮಕ್ಕಳಿಗೆ ಕೇವಲ ವಿದ್ಯೆಯನ್ನ ನೀಡದೆ ಬದುಕಿನ ದೃಷ್ಟಿಕೋನವನ್ನ ರೂಪಿಸುತ್ತಿವೆ. ಅವರ ಸಾಧನೆಯು ಒಂದು ಶೈಕ್ಷಣಿಕ ಕ್ರಾಂತಿಯಾಗಿ ಬೆಳೆಯುತ್ತಿರುವುದು ನಿಸ್ಸಂದೇಹ. ಗ್ರಾಮೀಣ ಅಭಿವೃದ್ಧಿಯ ಹರಿಕಾರ ಎಂಬ ಗುರುತಿಗೆ ಸಮರ್ಪಕವಾಗಿ ಅವರು ಕೇವಲ ಶೈಕ್ಷಣಿಕ ಸಂಸ್ಥೆಗಳ ಸ್ಥಾಪನೆಯಲ್ಲ, ಗ್ರಾಮೀಣ ಜೀವನ ಮಟ್ಟದ ಸುಧಾರಣೆಯಲ್ಲಿಯೂ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಇಂದಿನ ದೀಪಾವಳಿ ಹಬ್ಬದ ಈ ಪವಿತ್ರ ಸಂದರ್ಭದಲ್ಲಿದೆ ಬಸವಶ್ರೀ ಸಂಸ್ಥೆಯ ಪರವಾಗಿ ಸಂಸ್ಥೆಯ ಅಧ್ಯಕ್ಷ ಶ್ರೀಶೈಲ್ ವಾದಿಯವರ ನೇತೃತ್ವದಲ್ಲಿ ನಾಡಿನ ಸಮಸ್ತ ಜನತೆಗೆ ಹಾರ್ದಿಕ ದೀಪಾವಳಿಯ ಶುಭಾಶಯಗಳು. ಶಿಕ್ಷಣವೇ ಬೆಳಕು, ಸೇವೆಯೇ ಹಾದಿ, ಶ್ರದ್ಧೆಯೇ ಶಕ್ತಿ, ಈ ಮಂತ್ರದೊಂದಿಗೆ ಬಸವಶ್ರೀ ಗ್ರಾಮೀಣ ಅಭಿವೃದ್ಧಿ ಹಾಗೂ ಶಿಕ್ಷಣ ಸಮೂಹ ಸಂಸ್ಥೆಗಳ ಪರವಾಗಿ ನಾಡಿನ ಸಮಸ್ತ ಜನತೆಗೆ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀಶೈಲ್ ವಾದಿ, ಅಧ್ಯಕ್ಷರು, ಬಸವಶ್ರೀ ಗ್ರಾಮೀಣ ಅಭಿವೃದ್ಧಿ ಹಾಗೂ ಶಿಕ್ಷಣ ಸಂಸ್ಥೆ ಕುಷ್ಟಗಿ. BGS Institute of Paramedical College Kushtagi, BGS Institute of Nursing College Kushtagi ಮತ್ತು ಗಂಗೋತ್ರಿ ಆಂಗ್ಲ ಮಾಧ್ಯಮ ಶಾಲೆ ಕುಷ್ಟಗಿ ಹಾಗೂ ಆಡಳಿತ ವರ್ಗ, ಪ್ರಾಂಶುಪಾಲರು, ಬೋಧಕರು ಮತ್ತು ವಿದ್ಯಾರ್ಥಿಗಳು.